ಸರ್, ನೀವು ಶಾಲೆನಲ್ಲಿ ಕಾಪಿ ಹೊಡೆದಿದ್ದೀರಾ ಸ್ಕೂಲು ಕಾಲೇಜಲ್ಲಿ?
ಕಾಪಿ?
ಹಾಂ, ನೋ ಕಾಪಿನೇ ಹೊಡೆದು.
Never, never in my life.
Amit ಅವರೇ, ನೀವು ಕಾಪಿ ಹೊಡೆದಿದ್ದೀರಾ?
ಹಾಂ,
ಹೊಡೆದಿದ್ದೀರಾ? ಸಿಕ್ಬಿದ್ದಿದ್ದೀರಾ?
ಸಿಕ್ಬಿದ್ದಿಲ್ಲ, ಕಾಪಿ ಅಂತ ಹೊಡೆದು.
ಕಾಪಿ ಅಂತ ಹೊಡೆದಿದ್ದೀರಾ. ಸೊ ಪಾಸ್ ಆಗ್ಬೇಕು, ನೆಕ್ಸ್ಟ್ ಸ್ಟೇಜ್ಗೆ ಹೋಗ್ಬೇಕಂದ್ರೆ ಹೊಡಿಲೇಬೇಕಲ್ಲ ಅಂತನಾ?
ಇಲ್ಲ, ನೆಕ್ಸ್ಟ್ ಸ್ಟೇಜ್ಗೆ ಅಂತ ಏನಿಲ್ಲ, ಒಂದು ಒಳ್ಳೆ ಮಾರ್ಕ್ಸ್ ಬರಬೇಕಾಗಿತ್ತು,
ಹಾಂ ಹಾಂ,
ಎಲ್ಲಿ ಫೇಲ್ ಆಗ್ಬಿಡ್ತೀನಿ ಅಂತ ಕಾಪಿ ಹೊಡೆದು.
ಓಕೆ. ಸಂತೋಷ್ ಅವರೇ, ನೀವು?
ನಾವು 5 ಜನ ಇದ್ದ ಹುಡುಗರು, ನಾವೆಲ್ಲ ವಿಲೇಜಸ್ ಹುಡುಗರು, ಎಲ್ಲ SS.
ಓಕೆ ಓಕೆ ಓಕೆ. ಹಾಂ, ಓ ಸಂತೋಷ್ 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 ಸಂತೋಷ್.
ಸಂತೋಷು, ಸುಧೀರ, ಇದು ಅಂತ ಅಂದ್ಬಿಟ್ಟು ಈ ಥರ ಇಟ್ಕೊಂಡಿದ್ದು.
ಓಕೆ ಓಕೆ. ಹಾಂ,
ಅವನ ಕಾಪಿ ನನಗೆ ಕೊಡಬೇಕು, ಅವನು ಬರ್ದಿದ್ದು ನನಗೆ ಕೊಡಬೇಕು, ನಾನು ಬರ್ದಿದ್ದು ಅವನಿಗೆ ಕೊಡಬೇಕು.
ಒಬ್ಬೊಬ್ರು ಒಂದೊಂದು ಪೋರ್ಷನ್ ಓದ್ಕೊಂಡು ಹೋಗ್ಬಿಡೋದಾ?
ಒಂದೊಂದು ಪೋರ್ಷನು. ಈ ಕನ್ನಡ ನನಗೊಬ್ಬನಿಗೆ ಓದಿಸೋನು, ಇಂಗ್ಲೀಷ್ ಇನ್ನೊಬ್ಬನಿಗೆ ಓದಿಸೋನು, ಮ್ಯಾಥ್ಸ್ ಇನ್ನೊಬ್ಬನಿಗೆ ಓದಿಸೋನು, ಇನ್ನು ಸೈನ್ಸ್ ಇನ್ನೊಬ್ಬನಿಗೆ ಓದಿಸೋರು. ಹಂಗೆ ವಹಿಸ್ಕೊಂಡು ವಹಿಸ್ಕೊಂಡು ಒಬ್ಬೊಬ್ರದ್ದು ಕಾಪಿ ಮಾಡ್ಕೊಂಡೆ ಆ ಬ್ಯಾಚಲ್ಲಿ ನಾವು ಮಾಡ್ಕೊಬಂದಿದ್ದೆ ಹಾಗೆ.
ಸರ್, ಕಾಲೇಜಿಗೆಲ್ಲ ಬಂಕ್ ಆಗ್ತಾ ಇದ್ರಾ ನೀವು?
ಬಟ್ ರೆಗ್ಯುಲರಾಗಿ ಹೋಗ್ತಿರ್ಲಿಲ್ಲ ನಮ್ಗೆ. ಅದು ಲಾ ಕಾಲೇಜಲ್ಲಿ ನಾವು ಹೊರಗಡೆನೆ ನಿಂತ್ಕೊಂಡು ಪಾಠ ಕೇಳೋರು, ಕಲ್ ಬೆಂಚ್ ಮೇಲೆ ಕೂತ್ಕೊಂಡ್ಬಿಟ್ಟು. ಬಟ್ ನಾವು ಒಂದು 2-3 ಸಬ್ಜೆಕ್ಟಿಗೆ ಮಾತ್ರ ಒಳಗೆ ಹೋಗ್ತಾಯಿದ್ದೀನಿ ನಾನು. ಭಾಳ ಚೆನ್ನಾಗಿ ಪಾಠ ಮಾಡುವಂಥ ಜನ ಇದ್ದರು. ಸೊ ಭಾಳ ಸೀನಿಯರ್ ಅಡ್ವೊಕೇಟ್ಸ್ ಬರೋರು. ಹಾಗಾಗಿ
ಸರ್, ಅಡುಗೆ ಎಲ್ಲ ಮಾಡಕ್ಕೆ ಬರುತ್ತಾ ನಿಮಗೆ?
ಒಳ್ಳೆ ಚೆನ್ನಾಗಿ ಬಿಸಿನೀರು ಕಾಯಿಸ್ಕೊಡ್ತೀನಿ,
<laughs> ಬಿಸಿನೀರ್ನ ಅಡುಗೆ ಅಂತ ಹೇಳ್ತಾರಾ? ಇನ್ನೇನು ಮಾಡಕ್ಕೆ ಬರಲ್ಲ.
ಏನು ಮಾಡೋಕ್ಕೆ ಬರಲ್ಲ.
ಸರ್, ಟ್ರೂತ್ ಆರ್ ಡೇರ್ ಸೆಷನಲ್ಲಿ ಟ್ರೂತ್ ಕ್ವಶನ್ಸ್ ಎಲ್ಲ ಮುಗ್ದಿದೆ. ಇವಾಗ ಡೇರ್ ಪಾರ್ಟ್ ಏನಿದೆ ಅದು ಹಾಗೆ ಉಳ್ಕೊಂಡಿದೆ. ಸೊ ಡೇರಲ್ಲಿ ಏನಂದರೆ ನಾನು ಏನು ಹೇಳ್ತೀನಲ್ಲ ಅದನ್ನು ನೀವು ಮಾಡಬೇಕು. ರೆಡಿನಾ? ಮಾಡ್ತೀರಾ? Promise?
Yes, done.
Yes. So ಇವಾಗ ಈ ದೊಡ್ಡ ಕುಟುಂಬದ ಎದುರುಗಡೆ ಈ ದೊಡ್ಡ ಕುಟುಂಬದ ಸದಸ್ಯ ಆಗಿರುವಂಥದ್ದು ಹಿರಿಯ ಸದಸ್ಯ ಹೋಮ್ ಮಿನಿಸ್ಟರ್. ಆ ಹೋಮ್ ಮಿನಿಸ್ಟರ್ಗೆ ನೀವು ಒಂದು ಪ್ರೀತಿಯ ಮುತ್ತನ್ನು ಕೊಡಬೇಕು.
Super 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 super.
Yes yes yes. ಹಾಂ, ಯೇ ಮೇಡಮ್, ಕೊಟ್ಟಿದ್ರೆ ಹಾಗೆ ಇಟ್ಕೋಬಾರ್ದು. Super nice. So ಇವಾಗ ಆಲ್ರೆಡಿ ಎಲ್ಲರೂ ಕೂಡ ನಿಮ್ಮ ಮನಸ್ಸಿನ ವಿಚಾರಗಳನ್ನೆಲ್ಲ ಹೇಳ್ಕೊಟ್ರಿ, ಅಚ್ಚಿ ತಾತನ ಬಗ್ಗೆ ಮಾತಾಡಿದ್ರಿ, ಹಾಗೆ ನನ್ನ ಮಕ್ಕಳು ಕೂಡ ಅವ್ರ ತಂದೆ ತಾಯಿಗಳ ಬಗ್ಗೆ ಎಲ್ಲ ಮಾತಾಡಿದ್ರು. ಸೊ ಮುಂದುವರೆದಂತೆ ನಮ್ಮ ಕಾರ್ಯಕ್ರಮದಲ್ಲಿ ಈಗ ಒಂದು ಸಣ್ಣ ಗೇಮ್ ಇರುತ್ತೆ. ಆ ಗೇಮಲ್ಲಿ ಎಲ್ಲರೂ ಆಟ ಆಡೋಕ್ಕೆ ಎಂಜಾಯ್ ಮಾಡೋಕ್ಕೆ ರೆಡಿ ಇದ್ದೀರಾ?
Yes.
S.